ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೆ ಆ, ಅನ್ಯಾಯ ಆಗ್ತಿರುವುದನ್ನು ಮತ್ತು ವಿಶೇಷ ಚೇತನರನ್ನು ಅವಮಾನಿಸುವಂಥ ಅನೇಕ ಘಟನೆಗಳನ್ನು ನಾವು ಕಾಣ್ತಾ ಇರ್ತೀವಿ. ಇದಕ್ಕೆ ಕಾರಣ, ಮೂಲ ಕಾರಣ ಏನಂದರೆ ನಮ್ಮ ವಿಶೇಷ ಚೇತನರಿಗೆ ಕಾನೂನಾತ್ಮಕವಾಗಿ ರಕ್ಷಣೆ ಇಲ್ಲದಂತಾಗಿದೆ ಅಂತಕ್ಕಂಥ ವಿಚಾರ ಆ, ನಮ್ಮ ವಿಶೇಷ ಚೇತನ ಬಾಂಧವರಲ್ಲಿ ಈಗಾಗಲೇ ಮೂಡಿದೆ. ಕಾರಣ ಏನಂದರೆ ಅನೇಕ ಆ, ವಿಶೇಷ ಚೇತನರಿಗೆ ಅವಮಾನಿಸುವಂಥ ಶಬ್ದಗಳು ಮತ್ತು ವಿಶೇಷ ಚೇತನರ ಬಗ್ಗೆ ಅವಹೇಳನಕಾರಿ ಮಾತುಗಳಾಡುವುದು ಮತ್ತು ವಿಶೇಷ ಚೇತನ ವಿಶೇಷ ಚೇತನರು ಕಂಡ್ರೆ ಒಂದು ಒಂದು ರೀತಿಯಲ್ಲಿ ಅವರನ್ನು ಒಂದು ದೃಷ್ಟಿಯಲ್ಲಿ ನೋಡುವುದು, ಹೀಗೆ ಅನೇಕ ವಿಚಾರಗಳನ್ನು ನಾವೆಲ್ಲ ಕಾಣ್ತಾ ಇರ್ತೀವಿ. ಇದಕ್ಕೆ ಮೂಲ ಕಾರಣ ನಮಗೆ ಕಾನೂನಿನ ರಕ್ಷಣೆ ಕೊರತೆ ಎದ್ದು ಕಾಣ್ತಾ ಇರೋದನ್ನು ನಾವಿಲ್ಲಿ ಗಮನಿಸಬೇಕಾಗಿದೆ. ಯಾಕಂದರೆ ವಿಶೇಷ ಚೇತನರಿಗಾಗಿ ಇರತಕ್ಕಂಥ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಕಾಯ್ದೆ ಇದು ಎದಕ್ಕಾಗಿದೆ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿದೆ. ಕಾರಣ ಏನಂದರೆ ರಾಜ್ಯದಲ್ಲಿ ಅನೇಕ ವಿಶೇಷ ಚೇತನರಿಗೆ ಅವಮಾನಿಸುವಂಥ ಘಟನೆಗಳು ನಡೀತಾ ಇರ್ತವೆ, ವಿಶೇಷ ಚೇತನರಿಗೆ ಅನ್ಯಾಯ ಆಗ್ತಿರ್ತಕ್ಕಂಥ ಘಟನೆಗಳಾಗ್ತಾ ಇರ್ತವೆ. ಆದರೂ ಸಹಿತ ನಮಗಾಗಿರ್ತಕ್ಕಂಥ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಕಾಯ್ದೆಯ ಒಂದು ನ್ಯಾಯಾಲಯ ಅಂತಕ್ಕಂಥ ಕರೆಸ್ಕೊಳ್ತಕ್ಕಂಥ ಒಂದು ಇಲಾಖೆ ಅದು ಯಾತಕ್ಕಾಗಿದೆ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿದೆ. ಅಂಥ ಒಂದು ಘಟನೆಯನ್ನು ಈ ಒಂದು ಆ, ಸಾಮಾಜಿಕ ಜಾಲತಾಣದಲ್ಲಿ ವಿಶೇಷ ಚೇತನರ ಬಗ್ಗೆ ಅವಹೇಳನಕಾರಿ ಆ, ಮಾತುಗಳನ್ನಾಡಿದ ಒಂದು ವರದಿ ಹರಿದಾಡ್ತಾ ಇದೆ. ಆ ವರದಿ ಬಗ್ಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಪ್ರಸಾರ ಮಾಡಿ ತಮಗೆ ಅರ್ಪಿಸುವಂಥ ಪ್ರಯತ್ನ ಈ ನಮ್ಮ ವರದಿಯ ವರದಿಯದಾಗಿರುತ್ತದೆ. ಬಂಧುಗಳೇ, ವಿಶೇಷ ಚೇತನರಿಗೆ ಭಿಕ್ಷುಕರಿಗೆ ತಿನ್ ಪಿಂಡ ತಿನ್ನಲು ಹೇಳಿದ್ದ, ಅಂದರೆ ವಿಶೇಷ ಚೇತನರಿಗೆ ಭಿಕ್ಷುಕರಿಗೆ ಪಿಂಡ ತಿನ್ನಲು ಹೇಳಿದ್ದ ಬ್ರಹ್ಮಾಂಡ ಗುರೂಜಿಗೆ ಕೆಟ್ಟ ಗ್ರಹಚಾರ ಕಾಲ ಅಂತಕ್ಕಂಥ ಒಂದು ನ್ಯೂಸ್, crime news ಈಗಾಗಲೇ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಇದು ಕಾರಣ ಏನಂತಂದರೆ, ಬೆಂಗಳೂರಿನಲ್ಲಿ ಮಹಾಲಯ ಅಮಾವಾಸ್ಯೆಯ ದಿನ ಪಿತೃಗಳಿಗೆ ಇಟ್ಟಿದ್ದ ಪಿಂಡವನ್ನು ವಿಶೇಷ ಚೇತನರಿಗೆ ಹಾಗೂ ಭಿಕ್ಷುಕರಿಗೆ ನೀಡಿ ಎಂದು ಹೇಳಿದ್ದ ಬೃಹತ್ bramand guruji ಅಲಿಯಾಸ್ ನರೇಂದ್ರ ಬಾಬು ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ವಿಶೇಷ ಚೇತನರೊಬ್ಬರು ಈ ಕುರಿತು ದೂರು ದಾಖಲಿಸಿದ್ದು, ಖಾಸಗಿ ಚಾನಲ್ ಹಾಗೂ ಗುರೂಜಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಖಾಸಗಿ ಚಾನಲ್ ಒಂದರಲ್ಲಿ bramand guruji ಎಂದೇ ಪ್ರಸಿದ್ಧರಾಗಿರುವ ನರೇಂದ್ರ ಬಾಬು ಶರ್ಮಾ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದರು. ಈ ವೇಳೆ ಪಿತೃಪಕ್ಷದಲ್ಲಿ ಮಾಡಬೇಕಾದ ವಿಧಿವಿಧಾನಗಳ ಬಗ್ಗೆ ವಿವರಣೆ ನೀಡುತ್ತಾ, ಮೃತಪಟ್ಟವರಿಗೆ ಇಡುವ ಎಡೆಯನ್ನು ಮನೆಯವರು ಅಥವಾ ಬೇರೆಯವರು ತಿನ್ನಬಾರದು, ಅದನ್ನು ಕುರೂಪಿಗಳಿಗೆ, ಭಿಕ್ಷುಕರಿಗೆ ಹಾಗೂ ಅಂಗವಿಕಲರಿಗೆ ನೀಡಬೇಕೆಂದು ಸಲಹೆ ನೀಡಿದ್ದರು. ಈ ವಿವರಣೆ ಹಲವರಲ್ಲಿ ಆಕ್ರೋಶ ಉಂಟು ಮಾಡಿತ್ತು. ಹರೀಶ್ ಎಂಬ ವಿಶೇಷ ಚೇತನರೊಬ್ಬರು ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಠಾಣೆಗೆ ತೆರಳಿ, ಹುಟ್ಟಿನಿಂದ ನಾನು ಅಂಗವೈಕಲ್ಯಕ್ಕೆ ತುತ್ತಾಗಿದ್ದೇನೆ, ಮೃತಪಟ್ಟವರಿಗೆ ಇಡುವ ಪಿಂಡವನ್ನು ನನ್ ನಮ್ಮಂಥವರಿಗೆ ನೀಡಿ ಎಂದು ಹೇಳುವ ಮೂಲಕ ಗುರೂಜಿ ಎಂದು ಹೇಳಿಕೊಳ್ಳುವ ಈ ವ್ಯಕ್ತಿ ನಮಗೆ ಅವಮಾನವೆಸಗಿದ್ದಾನೆ, ಈತನ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ದೂರು ದಾಖಲಿಸಿದ್ದಾರೆ. ಹರೀಶ್ ನೀಡಿರುವ ದೂರಿನ ಆಧಾರದ ಮೇಲೆ ಮೇರೆಗೆ ಎನ್ ಸಿ ಆರ್ ಪ್ರಕರಣ ದಾಖಲಿಸಿಕೊಳ್ಳಲಾಗಿದ್ದು, ನರೇಂದ್ರ ಬಾಬು ಹಾಗೂ ಖಾಸಗಿ ಚಾನೆಲ್ಗೆ ನೋಟಿಸ್ ನೀಡಿರುವುದಾಗಿ ಪೊಲೀಸರು ತಿಳಿಸಿದ್ದಾರೆ. ಈ ಹಿಂದೆಯೂ ಸಹ ನರೇಂದ್ರ ಬಾಬು ಈ ರೀತಿ ಹಲವು ವಿವಾದಾಸ್ಪದ ಹೇಳಿಕೆಗಳನ್ನು ನೀಡಿ ಕುಖ್ಯಾತಿ ಗಳಿಸಿದ್ದರು. ಬೆಳಗ್ಗೆ ಎದ್ದ ತಕ್ಷಣ ಸವಿತಾ ಸಮಾಜದವರ ಮುಖ ನೋಡಬಾರದು, ಅದು ದರಿದ್ರ ಎಂದು ಹೇಳಿಕೆ ನೀಡಿದ್ದರು. ಇದರಿಂದ ರಾಜ್ಯಾದ್ಯಂತ ಸವಿತಾ ಸಮಾಜದ ಬಂಧುಗಳು ಗುರೂಜಿ ವಿರುದ್ಧ ಪ್ರತಿಭಟನೆ ನಡೆಸಿದ್ದರು. ಬಳಿಕ ನರೇಂದ್ರ ಬಾಬು ಶರ್ಮಾ ತಮ್ಮ ಹೇಳಿಕೆಗೆ ಕ್ಷಮೆ ಯಾಚಿಸಿದ್ದರು. ಮಾತು ಮಾತಿಗೆ ಮುಣ್ ಮುಂಡೆದೆ ಹಾಳಾಗಿ ಹೋಗಿರಿ ಎಂದೆಲ್ಲ ಶುಭಾಶೀರ್ವಾದಗಳನ್ನು ನೀಡುವ ಬ್ರಹ್ಮಾಂಡ ಗಾತ್ರದ ನರೇಂದ್ರ ಬಾಬು ವಿರುದ್ಧ ಈ ರೀತಿ ಹಲವು ಪ್ರ ಆರೋಪಗಳು ಇವೆಯಾದರೂ ಇದುವರೆಗೆ ಈತ ತನ್ನ ವರ್ತನೆ ಬದಲಿಸಿಕೊಂಡಿಲ್ಲ. ಇದೇ ರೀತಿ ಹಾಸ್ಯಾಸ್ಪದ ವರ್ತನೆಯಿಂದ ಒಮ್ಮೆ ಬಿಗ್ ಬಾಸ್ ಕಿರು ಕಿರುತೆರೆಯ ಕಾರ್ಯಕ್ರಮಕ್ಕೂ ಸಹ ಆಯ್ಕೆಯಾಗಿದ್ದರು. ಹೀಗೆ ವಿವಾದ ವಿವಾದಾಸ್ಪದ ಹೇಳಿಕೆ ನೀಡಿರುವಂಥ ಗುರೂಜಿ ವಿರುದ್ಧ ಪ್ರಕರಣ ದಾಖಲಿಸಿರುವಂಥ ಹರೀಶ್ ಅವರು, ಈ ಒಂದು ಅಂಗವಿಕಲರು ಈ ರಾಜ್ಯದ ವಿಶೇಷಚೇತನರ ಪರವಾಗಿ ಅವರೊಬ್ಬರು ದೂರು ದಾಖಲಿಸಿರುವುದು ನಾವೆಲ್ಲ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಬಂಧುಗಳೇ, ನಾ ಒಂದು ವಿಚಾರ ಹೇಳ್ತಾ ಇದ್ದೀನಿ ನಮ್ಮ ಚಾನಲ್ ಮುಖಾಂತರ ರಾಜ್ಯದ ಅಂಗವಿಕಲರು ಬಂಧುಗಳಿಗಲ್ಲಿ ಕೇಳ್ತಾ ಇದ್ದೀನಿ. ಅಂಗವಿಕಲರಿಗೆ ಏನಾದರೂ ಆದರೆ ಇನ್ನೊಬ್ಬ ಅಂಗವಿಕಲರೇ ಹೋಗಿ ದೂರು ನೀಡಬೇಕಾದ ಪರಿಸ್ಥಿತಿ ಬಂದು ಬಂದೊದಗಿದೆ. ಈಗ ಹರೀಶನವರು ದೂರು ದಾಖಲಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಚಾರಗಳನ್ನು ಮುಂದಿನ ದಿನ ಅವರು ಅದನ್ನು ಎದುರಿಸಬೇಕು. ಇದಾ ಇದು ಇಂಥ ಕೇಸುಗಳನ್ನು ರಾಜ್ಯ ಆಯುಕ್ತರಾಗಲಿ ನಿರ್ದೇಶಕರಾಗಲಿ ಇಂಥ ಪ್ರಕರಣಗಳನ್ನು ಸ್ವಯಂ ತಾವಾಗಿ ದಾಖಲಿಸಿಕೊಂಡು ಅಥವಾ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಹಕ್ಕುಗಳನ್ನು ಕಾಯ್ತಕ್ಕಂಥ ರಾಜ್ಯ ಆಯುಕ್ತರು ಇಂಥ ಪ್ರಕರಣಗಳನ್ನು ಸ್ವಂತ ಸ್ವತಃ ತಾವೇ ಖುದ್ದಾಗಿ ದಾಖಲಿಸಿಕೊಂಡು, ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ಇಂಥ ವ್ಯಕ್ತಿಗಳ ವಿರುದ್ಧ ಕಾನೂನಾತ್ಮಕ ಅಂದ್ರೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಕಾಯ್ದೆ ಎರಡು ಸಾವಿರದ ಹದಿನಾರರಲ್ಲಿ ಬರ್ತಕ್ಕಂಥ ಇಂಥ ಕಲಮುಗಳಲ್ಲಿ ಈ ಈ ಶಬ್ದಗಳನ್ನು ಬಳಸೋದಾಗಲಿ, ಹೀಗೆ ಅವಮಾನಿಸುವುದನ್ನಾಗಲಿ, ಆ ಕಲಮುಗಳ ಅಡಿಯಲ್ಲಿ ಅವರನ್ನು ಕಾನೂನಾತ್ಮಕ ಶಿಕ್ಷೆ ಕೊಡಿಸ್ತಕ್ಕಂಥ ಪ್ರಯತ್ನ ನಮ್ಮ ಆಯುಕ್ತರಾಗಬೇಕು ಆಯುಕ್ತರದಾಗಬೇಕು. ಆದರೆ ಅದು ಕೆಲಸ ಆಗ್ತಾಯಿಲ್ಲ. ಯಾಕೆ ಆಗ್ತಾಯಿಲ್ಲ ಅಂದರೆ, ಈಗ ಉದಾಹರಣೆಯಾಗಿ ನನ್ನಂಥವರು ಸಹಿತ ಅನೇಕ ಇಂಥ ಆಯುಕ್ತರ ಆಯುಕ್ತಾಲಯದ ಮೇಲೆ ನಂಬಿಕೆ ಇಲ್ಲದ ಕಾರಣ ನಮ್ಮಂಥವರು ಸಹಿತ ಖಾಸಗಿ ದೂರುಗಳನ್ನು ಸಲ್ಲಿಸಿ ಖಾಸಗಿ ಖರ್ಚು ಮಾಡಿ ಸ್ವತಃ ಖರ್ಚು ಮಾಡಿ ಕಾನೂನಾತ್ಮಕ ಹೋರಾಟ ಮಾಡ್ತಕ್ಕಂಥ ನಮ್ಮತ್ತ ಅನೇಕ ವಿಶೇಷಚೇತನರು ಈ ರೀತಿ ತೊಂದರೆಗೀಡಾಗ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಪ್ರಕರಣವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡತಕ್ಕಂಥ ವಿಚಾರ ಗಮನಿಸಿದ ನಮ್ಮ ಚಾನಲ್ ಸಹ ನಮ್ಮ ಎಲ್ಲ ವಿಶೇಷಚೇತನರಿಗೆ ಇದನ್ನು ತಿಳಿಸುವಂಥ ಪ್ರಯತ್ನ ಮಾಡಬೇಕಂತೇಳಿ ಈ ಒಂದು ವರದಿಯನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ಬಂಧುಗಳೇ, ನಮ್ಮ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರು ಕಾಯ್ದೆ ಏನು ಆಯುಕ್ತರಾಗಿದ್ದಾರಲ್ಲ, ಅದು ಅಂಗವಿಕಲರ ನ್ಯಾಯಾಲಯ ಅಂತ ಹೇಳ್ತಕ್ಕಂಥ ನಮ್ಮ ಆಯುಕ್ತರು ಅವರು ಸುಮಾರು ಸಲ ಬೇರೆ ಬೇರೆ ವೇದಿಕೆಗಳಲ್ಲಿ ಹೇಳ್ತಾರಂತ, ಒಬ್ಬ ಹೈಕೋರ್ಟ್ ಜಡ್ಜಿಗಿರ್ತಕ್ಕಂಥ ಅಧಿಕಾರ ನಮಗಿದೆ ಅಂತಕ್ಕಂಥ ಅಭಿಪ್ರಾಯವನ್ನು ಅಲ್ಲಿ ಅಲ್ಲಿ ಹೇಳಿದ್ದಾರೆ ಅಂತ ನಮ್ಮ ವಿಶೇಷಚೇತನರು ಚರ್ಚೆ ಮಾಡ್ತಾರ ಅಥವಾ ಹಂಚ್ಕೊಳ್ತಾ ಇದ್ದಾರೆ. ನಿಮಗೆ ಎಷ್ಟೊಂದು ಅಧಿಕಾರ ಇದ್ದರೂ ಸಹಿತ ನಮ್ಮ ವಿಶೇಷಚೇತನರಿಗೆ ಯಾಕೆ ನೀವು ನ್ಯಾಯ ಕೊಡ್ಸಕ್ಕಂಥ ಪ್ರಯತ್ನ ಮಾಡ್ತಾ ಇಲ್ಲ ಅನ್ನೋದೇ ನಮಗೆಲ್ಲ ವಿಶೇಷಚೇತನರಿಗೆ ಒಂದು ಆತಂಕ ಆಗಿದೆ. ದಯವಿಟ್ಟು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಕಾಯ್ದೆಯ ಅನುಷ್ಠಾನಗೊಳಿಸ್ತಕ್ಕಂಥ ಆಯುಕ್ತರು ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಸ್ವಯಂ ದೂರು ದಾಖಲಿಸಿಕೊಂಡು ಇಂಥ ಅವಮಾನಕರ ಸಂದರ್ಭಗಳನ್ನು ಮುಂದಿನ ದಿನ ಆಗದೆ ಹಾಗೆ ತಾವು ಕಾಪಾಡಬೇಕಂತೇಳಿ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಮತ್ತು ರಾಜ್ಯದ ವಿಶೇಷ ಚೇತನರ ಪರವಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೋತಾ ಇದ್ದೀವಿ. ಹಾಗಾಗಿ ಈ ವರದಿ ರಾಜ್ಯದ ಜನ, ನಮ್ಮ ವಿಶೇಷ ಚೇತನರು ಇದನ್ನು ಗಮನಿಸಬೇಕು. ಇಂಥ ಅವಮಾನಕರ ಘಟನೆಗಳನ್ನು ನಾವೆಲ್ಲ ಅನುಭವಿಸ್ತಿರೋದನ್ನು ತಾವೆಲ್ಲ ನೋಡ್ತಾ ಇದ್ದೀರಿ. ಹಾಗಾಗಿ ಇಂಥ ವಿಚಾರ ಬಂದಾಗ ನಾವು ಮುಂದಿನ ದಿನ ಏನು ಮಾಡಬೇಕು ಅನ್ನೋದೇ ಪ್ರಶ್ನೆ ಚಿಹ್ನೆ ಪ್ರಶ್ನಾರ್ಥಕ ಚಿಹ್ನೆಯಾಗಿದೆ. ಹಾಗಾಗಿ ಆಯುಕ್ತರು ನಮಗಾಗಿ ಇಂಥ ಘಟನೆಗಳಾಗದ ಹಾಗೆ ಕಾಪಾಡಿಕೊಂಡು ಮುಂದಿನ ದಿನ ಅಂಥವರಿಗೆ ಶಿಕ್ಷೆ ಕೊಡಿಸುವಂಥ ಪ್ರಯತ್ನ ಆಗಬೇಕಂತೇಳಿ ಈ ಒಂದು ವರದಿಯನ್ನು ತಮಗೆಲ್ಲ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.